ಭರವಸೆ. ಬಾವಿಗೆ ಬಿದ್ದವನಿಗೆ ಭರವಸೆಯ ಕೈ ಚಾಚುವವರು ಬಹಳ ವಿರಳ, ಬಹಳ ವಿರಳ. ಬಾವಿಗೆ ಬಿದ್ದವನಿಗೆ ಭರವಸೆಯ ಕೈ ಚಾಚುವವರು ಬಹಳ ವಿರಳ. ಸಹಾಯ ಹಸ್ತ ಚಾಚುವಂತೆ ಕಪಟ ನಾಟಕವಾಡುವವರೇ ಬಹಳ, ಕಪಟ ನಾಟಕವಾಡುವವರೇ ಬಹಳ. ನಟ ಭಯಂಕರರೆಂದರೆ ಇವರೇ ಅಲ್ಲವೇ? ನಟ ಭಯಂಕರರೆಂದರೆ ಇವರೇ ಅಲ್ಲವೇ? ಬಾವಿಗೆ ಬಿದ್ದಾಗ ಮೇಲೇರಲು ಏಣಿ ಹಾಕದಿದ್ದರೂ ಸಹ ಹಾವು ಏಣಿಯ ಆಟ ಮಾತ್ರ ಚೆನ್ನಾಗಿಯೇ ಆಡುವರು, ಚೆನ್ನಾಗಿಯೇ ಆಡುವರು. ಇಲ್ಲಿ ಆಸರೆ ಕೇಳಿದವನಿಗೆ ಬಣ್ಣ ಬಣ್ಣದ ಮಾತಿನಿಂದ ಮರುಳು ಮಾಡುವ ಜಾದುಗಾರರಿವರು, ಜಾದುಗಾರರಿವರು. ಸ್ವತಃ ತಮ್ಮವರ ಬೆಳವಣಿಗೆ ಸಹಿಸದ ಇವರಂಥವರಿಂದ ಸದಾ ಜಾಗೃತರಾಗಿರಬೇಕು, ಸದಾ ಜಾಗೃತರಾಗಿರಬೇಕು. ಬಿದ್ದರೂ ಇದ್ದ ಜಾಗದಿಂದಲೇ, ಬಿದ್ದರೂ ಇದ್ದ ಜಾಗದಿಂದಲೇ ಮೇಲೆದ್ದು ಸದ್ದಿಲ್ಲದೆ ಜಯವನ್ನು ಪಡೆಯಬೇಕು, ಜಯವನ್ನು ಪಡೆಯಬೇಕು. ಬರಹ ಶ್ರೀಮತಿ ರಮಾ ಬಸು.